ಮುಟ್ಟಿದರೆ ಮುನಿ ಯಾರಿಗೆ ತಾನೇ ತಿಳಿದಿಲ್ಲ ಹೇಳಿ? ನಾವೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಚಿಕ್ಕವರಿದ್ದಾಗ ಜಸ್ಟ್ ಇದನ್ನು ಆಟ ಆಡಲಿಕ್ಕೆ ಹೀಗೆ ಅದು ಮುಟ್ಟಿದ್ರೆ ಸೊರಗೋದ್ರಿಂದ ಇದನ್ನು ಮುಟ್ಟಿ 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 ಆಟ ಆಡುವ ಖುಷಿ ಪಡ್ತಾಯಿದ್ವಿ. ಆದರೆ ಇತ್ತೀಚೆಗೆ ಅದರ ಔಷಧಿ ಗುಣಗಳನ್ನು ತಿಳಿದುಕೊಂಡಾದಮೇಲೆ ತುಂಬ ಉಪಯುಕ್ತವಾದಂತಹ ಔಷಧಿಯ ಸಸ್ಯ ಗಿಡ ಅನ್ನೋದು ನನಗೆ ಗೊತ್ತಾಗಿದೆ. ಇದನ್ನು ನಾವು ಸಾಕಷ್ಟು ಸಂದರ್ಭದಲ್ಲಿ ಔಷಧಿಯಾಗಿ ಬಳಕೆ ಮಾಡ್ಕೋಬೋದು. ವಿಶೇಷವಾಗಿ ರಕ್ತಸ್ರಾವವಾಗುವಂತಹ ಗಾಯಗಳಾದಾಗ, ಮೂಗಿನಲ್ಲಿ ರಕ್ತ ಸೋರುವಾಗ, ಮತ್ತು ಮುಟ್ಟಿನ ಸಂದರ್ಭದಲ್ಲಿ ಅತಿಯಾಗಿ ರಕ್ತಸ್ರಾವವಾಗ್ತಾಯಿದ್ರೆ, ಫೈಲ್ಸ್ ಆದಂಥ ಸಂದರ್ಭದಲ್ಲಿ, ಸೊ ಹೀಗೆ ಹಲವಾರು ಸಂದರ್ಭದಲ್ಲಿ ಇದನ್ನು ಔಷಧಿಯಾಗಿ ಬಳಕೆ ಮಾಡ್ಕೋಬೋದು. ಗಾಯಗಳಾದಾಗ ಆ ಗಾಯದ ಮೇಲೆ ಈ ಎಲೆಯನ್ನು ಹರಿದು ಲೇಪ ಮಾಡಿ ಅದ್ರ ಮೇಲೆ ಬ್ಯಾಂಡೇಜನ್ನು ಕಟ್ಟೋದ್ರಿಂದ ಗಾಯ ರಕ್ತ ಕೂಡ ನಿಲ್ಲುತ್ತೆ, ಬೇಗ ವಾಸಿ ಆಗ್ತವೆ. ರಕ್ತ ಮೂಗಿನಲ್ಲಿ ಸೋರುವಾಗ ಮೂಗಿಗೆ ಎರಡನೇ ಇದರ ರಸವನ್ನು ಹಾಕೋದ್ರಿಂದ ಮೂಗಿನಿಂದ ರಕ್ತ ಸೋರುವಿಕೆ ಕೂಡ ನಿಯಂತ್ರಣಕ್ಕೆ ಬರುತ್ತೆ. ಹಾಗೆ ಇದನ್ನು ಫೈಲ್ಸ್ ಆಗಿ ಗುದನಾಳದಲ್ಲಿ ರಕ್ತಸ್ರಾವವಾಗ್ತಾ ಇದ್ದರೆ ಇದರ ರಸವನ್ನು ತೆಗೆದು ಆ ರಸವನ್ನು ರಕ್ತಸ್ರಾವ ಆಗ್ತಾ ಇರುವಂತಹ ಜಾಗಕ್ಕೆ ಕೂಡ ಲೇಪಿಸಬಹುದು. ಇದರಿಂದ ಅಲ್ಲಾಗಿರುವಂಥ ತರಚುವಿಕೆಯ ಗಾಯ ಬೇಗ ವಾಸಿಯಾಗಲಿಕ್ಕೆ ಸಹಕಾರಿಯಾಗುತ್ತೆ. ಜೊತೆಗೆ ಮುಟ್ಟಿದ್ರೆ ಮುನಿ ಸೊಪ್ಪಿದೆಯಲ್ಲ, ಸೊ ಇದನ್ನು ಸೊಪ್ಪನ್ನು ಕಿತ್ತು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಚೂರ್ಣಿಸಿ ಒಂದಿಷ್ಟು ದಪ್ಪ, ಇದಕ್ಕೇನು ಹಾಕುವ ಅವಶ್ಯಕತೆ ಇಲ್ಲ, ಯಾಕೆಂದರೆ ಏನು ಕಹಿ ಇರಲ್ಲ, ಹೊಗರಿರಲ್ಲ, ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ ಬರಿದೆ. ಅದನ್ನು ಚೂರ್ಣಿಸಿ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಿನ್ಬೋದು. ಇಲ್ಲ ನಮಗೆ ದಿನ ಪ್ರತಿನಿತ್ಯ ಸಿಗೋದಿಲ್ಲ ಇದು ಸೊಪ್ಪು ಅಂತ ಹೇಳಿದ್ರೆ, ಸೊ ಇದು ಸೀಸನ್ನಲ್ಲಿ ಸಿಗುವಾಗ ನೀವು ಇದನ್ನು ಕಿತ್ತು ಒಣಗಿಸಿಟ್ಕೊಂಡು, ಈ ಎಲೆಗಳನ್ನು ಕಿತ್ತು ಇದನ್ನು ಸಂಗ್ರಹ ಮಾಡಿ ಒಣಗಿಸಿಟ್ಕೊಂಡು ಪುಡಿ ಮಾಡಿ ರಾತ್ರಿ ಹಾಲಿನಲ್ಲಿ ಹಾಕಿ ಕುಡಿಯೋದ್ರಿಂದ, ಇದನ್ನು ಈ ರೀತಿ ಕಿತ್ತು ನೆರಳಿನಲ್ಲಿ ಒಣಗಿಸ್ಬೇಕು. ನೆರಳಿನಲ್ಲಿ ಒಣಗಿಸಿ ರಾತ್ರಿ ಹಾಲಿನಲ್ಲಿ ಒಂದು ಲೋಟ ಹಾಲಿಗೆ ಒಂದು ಚಮಚ ಈ ಒಂದು ಮುಟ್ಟಿದ್ರೆ ಮುನಿ ಸೊಪ್ಪಿನ ಚೂರ್ಣವನ್ನು ಹಾಕಿ ಕುಡಿಯೋದ್ರಿಂದ ಫೈಲ್ಸ್ ಸಮಸ್ಯೆ ನಮಗೆ ನಿವಾರಣೆ ಆಗುತ್ತೆ. ಸೊ ಇದು ಕಾಲಮಿತಿ ಅಂತ ಹೇಳಿದ್ರೆ ಎಷ್ಟು ದಿನ ಕುಡಿಬೇಕು ಏನು ಅನ್ನುವಂಥ ಪ್ರಶ್ನೆ ಎಲ್ಲರಲ್ಲೂ ಇರುತ್ತೆ. ನಿಮ್ಮ ಸಮಸ್ಯೆಯ ತೀವ್ರತೆಗೆ ಅನುಗುಣವಾಗಿ ಕನಿಷ್ಠ ಇಪ್ಪತ್ತೊಂದು ದಿನ ಮಾಡಿ. ಇಪ್ಪತ್ತೊಂದು ದಿನದಿಂದ ಇದನ್ನು ಸಮಸ್ಯೆ ಇನ್ನೂ ಹೆಚ್ಚು ತೀವ್ರವಾಗಿದ್ದರೆ ನಲವತ್ತೆಂಟು ದಿನದವರೆಗೂ ಕೂಡ ಮುಂದುವರಿಸ್ಬೋದು. ನಿಮಗೆ ಒಂದು ಕೆಲವೇ ದಿನಗಳಲ್ಲಿ, ಒಂದು ವಾರಗಳಲ್ಲೇ ನಿಮಗೆ ಸಕಾರಾತ್ಮಕವಾದಂತಹ ಫಲಿತಾಂಶ ಕಂಡುಬರುತ್ತೆ. ಮತ್ತು ರಕ್ತಸ್ರಾವವಾಗುವಂತಹ ಇತರ ಸಮಸ್ಯೆಗಳಲ್ಲೂ ಕೂಡ ಇದು ಸಹಕಾರಿಯಾಗುತ್ತೆ. ಅಧಿಕ ರಕ್ತಸ್ರಾವ ಆಗುವಂಥದ್ದು ಮುಟ್ಟಿನ ಕಾಲದಲ್ಲಿ, ಅಂಥ ಸಂದರ್ಭದಲ್ಲೂ ಕೂಡ ಇದು ಸಹಕಾರಿಯಾಗುತ್ತೆ. ಮತ್ತು ವಿಶೇಷವಾಗಿ ಜೀರ್ಣಶಕ್ತಿಯನ್ನು ವೃದ್ಧಿಸುತ್ತೆ. ಇದು ಜಗಿದಾಗ ಇದರಲ್ಲಿ ಲೋಳೆ ಲೋಳೆ ಥರ ಆ ಒಂದು ಜೆಲ್ಲು ಉತ್ಪತ್ತಿ ಆಗೋದ್ರಿಂದ ಇದು ನಮ್ಮ ಜೀರ್ಣಾಂಗಗಳಿಗೂ ಕೂಡ ಸಹಕಾರಿಯಾಗುವಂಥದ್ದು. ಸೊ ಇಂತಹ ಹತ್ತಾರು ಔಷಧೀಯ ಸಸ್ಯಗಳು ನಮ್ಮ ಕಣ್ಣು ಮುಂದೆಯೇ ಇರ್ತವೆ, ಆದರೆ ಅವುಗಳ ಬಳಕೆ ಉಪಯೋಗ ನಮಗೆ ತಿಳಿದಿರೋದಿಲ್ಲ. ಸೊ ಅವುಗಳ ಮಹತ್ವವನ್ನು ಅರಿತು ಅವುಗಳನ್ನು ಉಪಯೋಗಿಸಿ ನಾವು ನೈಸರ್ಗಿಕವಾಗಿ ಆರೋಗ್ಯವನ್ನು ಪಡೆಯೋಣ. ಸೊ ಈ ಒಂದು ಔಷಧೀಯ ಸಸ್ಯಗಳನ್ನು ನಾವು ಸಂರಕ್ಷಣೆ ಮಾಡುವಂಥ ನಿಟ್ಟಿನಲ್ಲೂ ಕೂಡ ಅನವಶ್ಯಕವಾಗಿ ಅವುಗಳನ್ನು ದುರ್ಬಳಕೆ ಮಾಡ್ಕೊಳ್ಳೋದು ಬೇಡ. ಅವುಗಳನ್ನು ಪ್ರಕೃತಿ ಸಹಜವಾಗಿ ಬೆಳೀಲಿಕ್ಕೆ ಬಿಡೋಣ ಮತ್ತು ಅವುಗಳನ್ನು ಸಂರಕ್ಷಣೆ ಮಾಡೋಣ. ಧನ್ಯವಾದಗಳು ಬಂಧುಗಳೇ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಇತರರಿಗೂ ಕೂಡ ಶೇರ್ ಮಾಡಿ ಮತ್ತು ಇದೇ ರೀತಿಯ ಹತ್ತಾರು ಆರೋಗ್ಯದ ಪ್ರಯೋಜನಗಳನ್ನು ತಿಳಿದುಕೊಳ್ಳಿಕ್ಕೆ ನಮ್ಮ ಸ್ವಾಸ್ಥ್ಯ ಮಾರ್ಗದೊಟ್ಟಿಗೆ ಮುಂದುವರಿರಿ. ಧನ್ಯವಾದಗಳು.